ಅಕಡೆ ಫೋಲೋ ಮಾಡ್ನಾರೋ ಮಾಡಲ್ಲ ತಿಂಡಿ ಮೂಡ್ಯಾಳಾ ಅಲ್ಲಿ ಎಲ್ಲಾದ್ರೂ ನೀನು ಇಷ್ಟು ಏಯ್ಕೊಂಡಾ ಹಾ ಬಸಕನೋ ಹಾ ವಾರದ ಜೋಡ ಮಾಡಿ ಹಾ ಕಡ್ಬನ ಪಡೋ ಬಾಲಲ ಮನೋರಾಯದ ವಿನೋವ ಕೊರಗೆ ಸಾಧ್ಯನಾ ಹಾ ನೇನ ಅರ್ಥ ಮಾಡ್ತವೋ ಇಲ್ಲ ಈ ಆಸರೆಂ ಶಾತ ಬರ್ತವೋ ಲೇ ಮಡೇಂದು ಒದ್ದು ಒದ್ದು ಅಡದಿ ಅಂತುಕೋ ಏ ಏ ನೀನು ಬೇಡ್ ಕಾರತಾಂಗ ಏ நீ ஆட்டலோ அது நீ பாட்டலோ அது நீ பேசினதுல திஸ்கர மర్చిపోయి అనుకుంటున్నావా நீ ஒத்துλεσ பண்ணுနေதா ها ها

ಏನೋ ರಾತ್ರ ಹಾ ರಾ ಏ ಎಮ್ದು ಚಲೇಸದ ಕಾದ್ರೆ ಒನ್ પેટ્રોલ ಅದ್ನಿವಾಚಕೊಂಡ್ರಾ ನೀ ಪಟ್ಟುದಲ್ಲ ಯಾಕೆ ಇದ್ರಾ 아, 나도 안 돼. 이거 어떻게 해? 이거 안 돼. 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 이

அண்ணா அண்ணா என்ன எல்லாரும் சுபபவ சுபபவ நம்மோட பத்த எல்லா சுபபவ எல்லாரும் கொரோனா நம்மளோட சேவும் முடிஞ்சது இன்னையில இந்தி திவசம்ல இருக்கா ஆ தானேடா ஆ ஜா மாராத சுபபவ ஆ ஆ ஆ சந்தோஷம் ஒரு இன்னொருパス வந்தா நேரத்துல வந்துட்டே

ಪಸು ಪಸ್ಬೋ ಕಾರ್ ವಾ ಇದು ಉಪ್ಪೇ ಹಾಕ್ತಾ ಓಡ್ ಬಿಡಕ್ಕೆ